Welcome to my YouTube channel. ಚಿತ್ರ ನೋಡಿ ಹಾಡಿನ ಹೆಸರನ್ನು ಗುರುತಿಸಿ. ಉತ್ತರಿಸಲು 5 ಸೆಕೆಂಡ್ಗಳ ಕಾಲಾವಕಾಶ ಇರುತ್ತದೆ. ಉತ್ತರ ಗೊತ್ತಿದ್ದರೆ ವಿಡಿಯೋ ಪಾಸ್ ಮಾಡಿ ಕಾಮೆಂಟ್ ಮಾಡಿ. ನಿಮ್ಮ ಮೊದಲನೇ ಚಿತ್ರ. ಸರಿಯಾದ ಉತ್ತರ.
ಮಾರಿ ಕಣ್ಣು ಹೋರಿ ಮ್ಯಾಗೆ.
ನಿಮ್ಮ ಎರಡನೇ ಚಿತ್ರ. ಉತ್ತರ ಗೊತ್ತಿದ್ದವರು ಕಾಮೆಂಟ್ ಮಾಡಬಹುದು.
ಗಗನವೇ ಬಾಗಿ.
ಮೂರನೆಯ ಚಿತ್ರ.
ಹಾಕು ಹಾಕೊಂಡ್ ವಾಕಿಂಗ್ ಬಂದು ನಾಗವಲ್ಲೆ.
ನಿಮ್ಮ ನಾಲ್ಕನೆಯ ಚಿತ್ರ.
ಮಳೆ ನಿಂತು ಹೋದ ಮೇಲೆ.
ನಿಮ್ಮ ಐದನೆಯ ಚಿತ್ರ. ನಿಮ್ಮ ಆರನೆಯ ಚಿತ್ರ.
ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ.
ಏಳನೆಯ ಚಿತ್ರ.
ಕೋಳಿಗೆ ಖಾರ ಮಸಾಲೆ.
ಎಂಟನೆಯ ಚಿತ್ರ.
ಕಾಗದದ ದೋಣಿಯಲ್ಲಿ.
ನಿಮ್ಮ ಒಂಬತ್ತನೆಯ ಚಿತ್ರ.
ಸೊಂಟದ ಇಸಿಯ ಬ್ಯಾಡಮ ಸಸ್ಯ.
ನಿಮ್ಮ 10ನೆಯ ಮತ್ತು ಕೊನೆಯ ಚಿತ್ರ.
ಹಳೆ ಪಾತ್ರೆ ಹಳೆ ಕಬ್ಬಣ.
ನಿಮಗೆ ಎಷ್ಟು ಚಿತ್ರಗಳಿಗೆ ಉತ್ತರ ಗೊತ್ತಿತ್ತು ಎಂಬುದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ.